ಉತ್ತರ ಕೊಡ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ಸುದ್ದಿ ಅದಕ್ಕೆ ಕಾಗೇರಿ ಮಾತು
ಸರ್, ನಾನು ನಾನು ಕೇಳ್ತೇನೆ, ಆಮೇಲೆ ಒಮ್ಮೆ ಉತ್ತರ ಕೊಡಿ ಸರ್. ಸರ್, ಅದು ನಿಜವಾಗಿ ಇಲ್ಲಿ ಅವ್ರು ಉತ್ತರ ಕೊಟ್ಟಿಲ್ಲ ಸರ್.
ಹೇಳಿದ್ದಾರೆ.
ನನಗೂ ಸಂಬಂಧ ಬರ್ತೈತೆ. ನನಗೆ, ಲಕ್ಷ್ಮಣ ಸವದಿ ಅವರಿಗೆ, ಐಹೊಳೆ ಅವರಿಗೆ, ಬಹಳ ಜನ, ಪ್ರಕಾಶ್, ನಮ್ಮ ಗಣೇಶ್ ಹುಕ್ಕೇರಿ ಅವರಿಗೆ.
ಓಕೆ, ಎಲ್ಲರಿಗೆ ಬರ್ತೇನೆ, ನಿಮ್ಮ ಪ್ರಶ್ನೆ ಕೇಳಿ.
ಸರ್, ಏನಾಗಿದೆ ಇದು ಈಗ ಕಿತ್ತು ಹೋಗಿದೆ, ಮುರಿದು ಹೋಗಿದೆ, ನೀರನ್ಕ ಹೋಗಿದೆ ಸರ್. ಇನ್ನು ಮುಂದಿನ ಕ್ರಮ ನಾವು ಒಂದೇ ಒಂದು ದಾರಿ ಅಂದ್ರೆ, ನಾನು ನಲ್ವ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇದನ್ನು ನೋಡ್ಕೊಂಡು ಬಂದಿದ್ದೆ. ನಾವು ಮಹಾರಾಷ್ಟ್ರಕ್ಕೆ ಹೋಗಿ ಪ್ರತಿ ಸಲ ಅಲ್ಲಿಯ ಮುಖ್ಯಮಂತ್ರಿಗಳಿಗೆ, ಅಲ್ಲಿಯ ನೀರಾವರಿ ಮಂತ್ರಿಗಳಿಗೆ ಹೇಳೋದು ಬಿಡಿಸೋದು. ನಾ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಈ ಪ್ರಶ್ನೆಯನ್ನು ನಾನು ಕೇಳಿದ್ದೆ ಸರ್. ಹೀಗಾಗಿ ಇದಕ್ಕೆ ಏನು ಒಂದೇ ದಾರಿ ಅಂದ್ರೆ, ಈಗ ಸರ್, ನಾನು ಮಂತ್ರಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಲ್ಲಿಯ ಮಹಾರಾಷ್ಟ್ರದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ನೀರಾವರಿ ಮಂತ್ರಿಗಳಿಗೆ ಪತ್ರವನ್ನು ಬರೆದು ಎರಡು ಟಿ ಎಂ ಸಿ ಕೊಯ್ನಾ ಡ್ಯಾಮ್ನಿಂದ ನೀರು ಬಿಡಿಸಿದ್ದಾದ್ರೆ ನಾವಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ಸಾವಿರಾರು ಅಲ್ಲ, ಲಕ್ಷಗಟ್ಟಲೆ ಎಕರೆ ಜಮೀನುಗಳು ಹಾಳಾಗಿದಾವೆ ಸರ್. ಕುಡಿ ನೀರಿನ ಒಂದು ಎಂಟು ನೂರು ಹಳ್ಳಿಗಳಿಗೆ ಕುಡಿ ನೀರಿನ ಸಮಸ್ಯೆ ಬರುವುದು ಸಿದ್ದು ಸವದಿ ಹೇಳಿದಾಗೆ ಸರಿಯಾಗಿದೆ. ಅದಕ್ಕೆ ನಮಗೆ ಮಹಾರಾಷ್ಟ್ರದ ನೀರು.